ನಮಸ್ಕಾರ ಸ್ನೇಹಿತರೆ, Seetharama ಧಾರಾವಾಹಿಯಲ್ಲಿ ಅಂಜಲಿ ಸದಾ ತನ್ನದೇ ಲೋಕದಲ್ಲಿ ಮುಳುಗಿ ಹೋಗಿರುತ್ತಾಳೆ. ಯಾವಾಗಲೂ ರುದ್ರಪ್ರತಾಪ್ ಬಗ್ಗೆ ಯೋಚಿಸುತ್ತಿರುತ್ತಾಳೆ. ಪ್ರೇಮಾಳಿಗೆ ಅಂಜಲಿ ಬಗ್ಗೆ ಅನುಮಾನವಿದ್ದರೂ ಕೂಡ ಯಾರನ್ನೂ ಪ್ರೀತಿಸುತ್ತಿದ್ದಾಳೆ, ಅವಳ ಜೀವನದಲ್ಲಿ ಏನಾಗುತ್ತಿದೆ ಎಂಬ ಸತ್ಯ ಮಾತ್ರ ಅರ್ಥವಾಗುತ್ತಿಲ್ಲ. ಅಂಜಲಿ ರುದ್ರಪ್ರತಾಪ್ನನ್ನು ರಾಮು ಎಂದು ನಂಬಿದ್ದು, ಅವನನ್ನು ತನ್ನಂತೆ ಸಾಫ್ಟ್ ಮನುಷ್ಯ, ತಾನು ಅನಾಥೆ ಆತನೂ ಅನಾಥ ಎಂದುಕೊಂಡು ಪ್ರೀತಿಸುತ್ತಿದ್ದಾಳೆ. ನನಗೆ ಕೆಲಸ ಸಿಕ್ಕ ಕೂಡಲೇ ಅದೇ ಕೆಲಸವನ್ನ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಬಳಿಕ ದೇವಸ್ಥಾನದ ಆಚೆ ನಿಂತು ಮಾತನಾಡುವಾಗ ರುದ್ರಪ್ರತಾಪ್ ಅಂಜಲಿಗೆ ತಾಳಿ ಕಟ್ಟಿಬಿಡುತ್ತಾನೆ. ಅಂಜಲಿ ಅಳುವುದಕ್ಕೆ ಶುರು ಮಾಡುತ್ತಾಳೆ. ನನ್ನನ್ನು ಕೇಳದೆ ತಾಳಿ ಕಟ್ಟಿ ತಪ್ಪು ಮಾಡಿದ್ರಿ, ನಾನು ನನ್ನ ಕುಟುಂಬದ ಸಮ್ಮುಖದಲ್ಲಿ ಮದುವೆಯಾಗಬೇಕು ಎಂದುಕೊಂಡಿದ್ದೆ ಎಂದು ಗೋಳಾಡುತ್ತಾಳೆ. ಅಷ್ಟರಲ್ಲಿ ರುದ್ರಪ್ರತಾಪ್ಗೆ ಎಚ್ಚರವಾಗುತ್ತದೆ. ತಾನು ಕಂಡಿದ್ದು ಕನಸು ಎಂದು ತಿಳಿಯುತ್ತದೆ. ಅಂಜಲಿ ಮನೆಗೆ ಬಂದ ಬಳಿಕ ಮೆಸೇಜ್ ಮಾಡಿರುತ್ತಾನೆ. ಮದುವೆ ಸಂಭ್ರಮದಲ್ಲಿ ನನ್ನನ್ನು ಮರೆತು ಬಿಡುತ್ತೀರಾ ಎಂದೆಲ್ಲ ಮೆಸೇಜ್ ಮಾಡುತ್ತಿರುತ್ತಾನೆ. ಇದನ್ನೆಲ್ಲ ನೋಡಿ ಅಂಜಲಿ ಚಿಂತೆ ಮಾಡಲು ಶುರು ಮಾಡುತ್ತಾಳೆ. ರುದ್ರಪ್ರತಾಪ್ ಸೀತಾ ಮತ್ತು ರಾಮನ ನಿಶ್ಚಿತಾರ್ಥ ಆಗುತ್ತಿರುವುದಕ್ಕೆ ಬೇಸರ ಮಾಡಿಕೊಳ್ಳುತ್ತಾನೆ. ಸೀತಾಳನ್ನ ನೋಡಿಕೊ ಎಂದು ಹೇಳಿ ಈಗ ನೀವೇ ಮುಂದೆ ನಿಂತು ಮದುವೆ ಕೆಲಸ ಮಾಡುತ್ತಿದ್ದೀರಾ, ಇದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡುತ್ತಾನೆ. ಅದಕ್ಕೆ ಭಾರ್ಗವಿ, ಇನ್ಮುಂದೆ ಸೀತಾಳಿಗೆ ನಾನೇ ಕಾವಲುಗಾರ್ತಿ, ಅವಳು ನನ್ನ ಮನೆ ಸೊಸೆ, ಅವಳಿಗೆ ತೊಂದರೆ ಕೊಟ್ಟು ನೋಡು, ಆಗ ನೀನು ವಾಪಸ್ ಬಂದ ಜಾಗಕ್ಕೆ ಹೋಗಬೇಕಾಗುತ್ತದೆ ಎಂದು ಕನ್ಫ್ಯೂಸ್ ಆಗುವಂತೆ ಹೇಳಿ ಫೋನ್ ಇಡುತ್ತಾಳೆ. ಭಾರ್ಗವಿ ಮನೆಯಲ್ಲಿ ಇಲ್ಲದಾಗ ಬೇಕಂತಲೇ ಅವಳ ರೂಮಿಗೆ ಹೋಗಿ ಎಲ್ಲ ವಸ್ತುಗಳನ್ನ ಸತ್ಯ ಚೆಲ್ಲಪಿಲ್ಲಿ ಮಾಡಿರ್ತಾನೆ. ಯಾಕೆ ಎಂದು ಭಾರ್ಗವಿ ಕೇಳಿದ್ದಕ್ಕೆ ಸತ್ಯ, ನಾನೇ ಮಾಡಿದ್ದು, ಲಾಕರ್ ಕೀ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ. ನಾಳೆ ರಾಮ್ ಸೀತಾ ಎಂಗೇಜ್ಮೆಂಟ್, ವಾಣಿ ಅತ್ತಿಗೆ ಒಡವೆಗಳನ್ನ ಸೀತಾಳಿಗೆ ಕೊಡಬೇಕು ಎಂದು ಹೇಳುತ್ತಾನೆ. ಭಾರ್ಗವಿ ಕೋಪ ಮಾಡಿಕೊಳ್ಳುತ್ತಾಳೆ. ನನ್ನ ಮನೆ ಸೊಸೆಯನ್ನ ನೋಡಿಕೊಳ್ಳುವುದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದು ಹೇಳುತ್ತಾಳೆ. ರಾಮ್ ಉಳಿದಿರುವ 65 ರೂಪಾಯಿಯಲ್ಲಿ ಮನೆಗೆ ಹೋಗಬೇಕಲ್ಲ ಎಂದು ನಡೆದುಕೊಂಡೇ ಹೋಗುತ್ತಿರುತ್ತಾನೆ. ರಾಮ್ಗೆ ಸುಸ್ತಾದಾಗ ಸಾಕು ಎಂದುಕೊಂಡು ಡೆಲಿವರಿ ಬಾಯ್ ಬಳಿ ಲಿಫ್ಟ್ ಪಡೆಯುತ್ತಾನೆ. ಅವನಿಗೆ 60 ರೂಪಾಯಿ ಕೊಟ್ಟು ಉಳಿದ 5 ರೂಪಾಯಿಯನ್ನ ವಿಶ್ವ ಚಿಕ್ಕಪ್ಪನಿಗೆ ನೋಡಿ ಮಿಕ್ಕ ಸಾಲವನ್ನ ತೀರಿಸುವುದಾಗಿ ಹೇಳುತ್ತಾನೆ. ರಾಮ್ ಮಾತು ಕೇಳಿ ಭಾರ್ಗವಿ ಸಾಕು ಸಾಕು ಎನ್ನುವಷ್ಟು ಇರಿಟೇಟ್ ಆಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.